Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಅಂದರೆ ಸುಮಾರು ಹೊತ್ತಾಗಿದೆ, ಹತ್ತುವರೆ ಮೇಲೇ ಆಗಿದೆ. ನನಗೆ ನಾನು ಬಂದು ಇವಾಗ ಅಡುಗೆ ಮಾಡಿದ್ದೀನಿ ಆಲ್ರೆಡಿ. ಅಡುಗೆ ಮಾಡಿ ಮುದ್ದೆ ಮಾಡ್ತಾ ಇರೋವಂಥದ್ದು. ಬೆಳ ಬೆಳಿಗ್ಗೆನೇ ಹೋಗಿ ಮಾರ್ಕೆಟ್ಗೆ ಹೋಗಬೇಕಾಗಿತ್ತು. ಒಂದು ಚಿಕ್ಕ ಪುಟ್ಟ ಐಟಮ್ಸು ಯಾವೂ ಇರಲಿಲ್ಲ, ಹಂಗಾಗಿ ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಬಂದು ಎಲ್ಲ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಿ ಅದನ್ನು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ.
Welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಸುಮಾರು ಹನ್ನೊಂದುವರೆ ಆಗಿದೆ ಅಲ್ಲ, ಸುಮಾರು ಟೈಮ್ ಹನ್ನೊಂದುವರೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಮಾರ್ಕೆಟ್ಗೆ ಹೋಗಿದ್ದೆ, ಹೋಗ್ಬಿಟ್ಟು ಸ್ವಲ್ಪ ತರಕಾರಿ ಇರಲಿಲ್ಲ, ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಅದು ಯಾವುದು ಇರಲಿಲ್ಲ, ತೊಗೊಂಡು ಬಂದೆ. ಹಾಗೆ ತುಂಬ ದಿನ ಆಗೋಗಿತ್ತು, ನನ್ನ ಮಗಳು ಚಿಕನ್ನೇ ತಿಂದಿರಲಿಲ್ಲ. ಚಿಕನ್ ಅಂದರೆ ಫಾರಂ ಕೋಳಿ ತಿಂದಿರಲಿಲ್ಲ. ಫಾರಂ ಕೋಳಿ ಸಾಂಬಾರು ನಾವು ಹಳ್ಳಿಲಿ ಇದ್ವಲ್ಲ ಅವಾಗ ಮಾಡಿದ್ದು ಲಾಸ್ಟ್ ಟೈಮು. ಅದಕ್ಕೆ ಚಿಕನ್ ತಿನ್ನೋಂಗಾಗಿತ್ತು ಅಂತ ಅಂದು ಅವಳಿಗೋಸ್ಕರ ಚಿಕನ್ ಸಾಂಬಾರು ಮಾಡಿದ್ನಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಇವಾಗ ಇಷ್ಟು ಅಡುಗೆ ಆಗಿದೆ. ಈಗ ಚಿಕನ್ ಸಾಂಬಾರು ರೆಡಿ ಆಗಿದೆ ಇಲ್ಲಿ. ಆಮೇಲೆ ಇಲ್ಲಿ ಅನ್ನನೂ ಕೂಡ ಆಗಿದೆ, ಅನ್ನನೂ ಕೂಡ ರೆಡಿ ಆಗಿದೆ. ಇಲ್ಲಿ ಮುದ್ದೆ ಮಾಡ್ತಾ ಇದ್ದೀನಿ. ಈ ಮುದ್ದೆ ಒಂದು ಆಯಿತು ಅಂದರೆ ಊಟ ಮಾಡೋದಷ್ಟೆ. ಇನ್ನು ಸುಮಾರು ಕೆಲಸಗಳು ಪೆಂಡಿಂಗ್ ಇದ್ದಾವೆ. ಬಟ್ಟೆಗಳು ಒಂದು ರಾಶಿ ಇಷ್ಟಿದ್ದಾವೆ. ಇವತ್ತು ನೋಡಿದ್ರೆ ಬುಧವಾರ, ನಾಳೆ ಗುರುವಾರಕ್ಕೆ ನಾನು ಗುರುವಾರದ ಅಷ್ಟೊತ್ತಿಗೆ ಸಾಯಂಕಾಲ ಅಷ್ಟೊತ್ತಿಗೆ ಎಲ್ಲ ಬಟ್ಟೆಗಳು ಕ್ಲೀನ್ ಮಾಡ್ಕೊಂಡು ಶುಕ್ರವಾರ ಬೆಳ ಬೆಳಿಗ್ಗೆ ಆದಷ್ಟು ಅರ್ಲಿ ಮಾರ್ನಿಂಗ್ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಹೋದ ವಾರ ಆಯಿತು, ನಂದು ಹದಿನೈದನೇ ವಾರ ಆಗಿದೆ, ನನ್ನ ಮಗಳದ್ದು ಹದಿನಾಲ್ಕನೇ ವಾರ ಆಗೋಯ್ತು. ಇವಾಗ ಬರೋ ಶುಕ್ರವಾರನೂ ಕೂಡ ಕಂಟಿನ್ಯೂ ಮಾಡ್ತೀನಿ. ಇವಾಗ ಮುದ್ದೆ ಒಂದು ಚಿಕ್ಕದು ಸ್ವಲ್ಪ ಹಿಟ್ಟಿತ್ತಷ್ಟೇ, ಆ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ನನ್ನ ಮಗಳಿಗೆ ಮುದ್ದೆ ಅಷ್ಟಾಗಿ ಇಷ್ಟಪಡಲ್ಲ, ಅವಳು ಸ್ವಲ್ಪನೇ ಮುದ್ದೆ ಊಟ ಮಾಡೋದು. ಒಂದು ಮುದ್ದೆಲಿ ಇಬ್ಬರು, ಅವಳೊಂದಿಷ್ಟು ಊಟ ಮಾಡಿದರೆ ನಾನೊಂದಿಷ್ಟು, ಒಂದು ಮುದ್ದೆಯಲ್ಲಿ ಸಾಕು. ಒಂದು ಆರ ನೋಡ್ಕೊಂಡು ಹೋಗ್ತವ್ರೆ. ಒಂದು ಮುದ್ದೆಯಲ್ಲಿ ನಾನು ಮುಕ್ಕಾಲು ತಗೊಂಡ್ರೆ ಅವಳೊಂದಿಷ್ಟು ಊಟ ಮಾಡಿ ಮಿಕ್ಕಿದ ಅನ್ನ ಊಟ ಮಾಡ್ತಾಳೆ ನನ್ನ ಮಗಳು. ಸ್ವಲ್ಪ ಅಕ್ಕಿ ದಿಂಡು ದಿಂಡಿತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಹಂಗೆ ಮುಚ್ಚಿಟ್ಟೆ, ಸೊಸೈಟಿ ಅಕ್ಕಿನೇ ಇಟ್ಟಿರೋದು. ಇವಾಗ ಮುದ್ದೆ ಕಟ್ಬಿಟ್ಟು ಫಾರಂ ಕೋಳಿ ಸಾಂಬಾರು ನಾನು ನಿಮ್ಮ ಜೊತೆ ಹಿಂದಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ಹಂಗಾಗಿ ಮಾಡ್ಕೊಳಕ್ಕಾಗಲಿಲ್ಲ, ಸ್ವಲ್ಪ ಕೆಲಸದ ಅಭಾವದಿಂದ ನಾನು ಮಾಡ್ಕೊಳಕ್ಕಾಗಲಿಲ್ಲ, ಸಾರಿ ಫಾರ್ that. ಇವಾಗ ನಾನು ನನ್ನ ಮಗಳಿಗೆ ಊಟಕ್ಕೆ ಹಾಕ್ಕೊಡ್ಬೇಕು. ಬೇಗ ಬೇಗ ಮುದ್ದೆ ಮಾಡಿ ತೊಳಸ್ಬಿಟ್ಟು ನನ್ನ ಮಗಳಿಗೆ ಊಟಕ್ಕೆ ಇಟ್ಕೊಟ್ಟು ನೆಕ್ಸ್ಟ್ ಸಿಗ್ತೀನಿ.
ಹಳ್ಳೀಲಿ ಲಾಸ್ಟ್ ಟೈಮು ನಾವು ಚಿಕನ್ ಸಾರು ಮಾಡಿದ ನಂತರ ಸಾಕಷ್ಟು ಸಲ ಚಿಕನ್ ತಿಂದಿದ್ದೀವಿ, ತಿಂದಿಲ್ಲ ಅಂತಲ್ಲ. ಬಟ್ ಆದರೆ ಬೈಲರ್ ಕೋಳಿ ತಿಂದಿರೋದು, ಬೈಲರಿಂದ ಮಾತ್ರ ಐ ಬೇರೆ ಬೇರೆ ವೆರೈಟಿ ಬಿರಿಯಾನಿ ಅಥವಾ ಪೆಪ್ಪರ್ ಚಿಕನ್ ಈ ಥರದ್ದೆಲ್ಲ ಮಾಡ್ಕೊಂಡು ತಿಂದಿದ್ದೀವಿ.
ಇದು ಮುದ್ದೆ ಕೋಲು ಈ ಥರ ಇದೆ ನಮ್ಮದು ಮುದ್ದೆ ಕೋಲು. ಈ ಮುದ್ದೆ ಕೋಲಲ್ಲಿ ಕೈಯಲ್ಲೇ ತೊಳಸೋದು.
ಅದು ಒನ್ ಟೈಮ್ ಸಾರು ಕೂಡ ಮಾಡಿದ್ದೆ, ಚೆನ್ನಾಗಾಗಿತ್ತು ಅಂಥೇಳಿ. ಆದರೆ ಇಲ್ಲಿ ನಾನು ಫಾರಮ್ ಕೋಳಿದು ಮಾತ್ರ ಈ ಮನೆಗೆ ಬಂದಾಗ ಇದೇ ಫಸ್ಟ್ ಮಾಡಿದ್ದು. ಅದು ನನ್ನ ಮಗಳಿಗೆ ತುಂಬ ಇಷ್ಟ. ಈ ಫಾರಮ್ ಕೋಳಿ ಸಾಂಬಾರು ನನ್ನ ನಾನು ಮಾಡೋದು ಇತ್ತೀಚೆಗೆ ಸುಮಾರು ಒಂದು ಎರಡು ಮೂರು ವರ್ಷ, ಸುಮಾರು ಲಾಕ್ಡೌನಿಂದ ಅನಿಸುತ್ತೆ, ಮೂರು ನಾಲ್ಕು ವರ್ಷದ ಮೇಲೆ ಆಯಿತು. ಆವಾಗಿಂದ ನಾನು ಈ ಸಾರನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ನಮ್ಮ ತವ್ ನನ್ನ ತವ್ರ ಮನೇಲೂ ಕೂಡ ಫಾರಮ್ ಕೋಳಿ ಯಾರೂ ತಿನ್ನೋದಿಲ್ಲ.
ಇಷ್ಟನೂ ಪಡೋದಿಲ್ಲ, ಬೈಲರೇ ತಿನ್ನೋದು. ಅಲ್ಲಿಗೆ ಹೋದರೂ ಕೂಡ ನಾವು ಫಾರಂ ಕೋಳಿ ಸಾಂಬಾರು ಸಿಗೋದಿಲ್ಲ ನಮಗೆ, ಇಲ್ಲೇ ನಾವು ಮಾಡಬೇಕಾಗುತ್ತೆ. ಅದು ನನ್ನ ಮಗಳಿಗೆ ತುಂಬ ಇಷ್ಟ. ನನ್ನ ಮಗಳು ಇಷ್ಟಪಡ್ತಾಳೆ ಅಷ್ಟೇ ಅಂತಲ್ಲ, ಆ ಸಾರು ಸಾಂಬಾರು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬೇಯಿಸೋದು ಒಂದು ಸ್ವಲ್ಪ ಒತ್ತಡ ಅಷ್ಟೇ. ಮುಂಚೆ ಎಲ್ಲ ನಾನು ತುಂಬ ಹೇಟ್ ಮಾಡ್ತಾಯಿದ್ದೆ, ಇದು ಈ ಫಾರಂ ಕೋಳಿ ಬೇಯಿಸೋದಕ್ಕಾಗೋದಿಲ್ಲ, ಜಾಸ್ತಿ ಮೂಳೆ ಮೂಳೆ ಇರುತ್ತೆ ಹಾಗೆ ಹೀಗೆ ಅಂತೆಲ್ಲನ ನಮ್ಮ ಅಪ್ಪಾಜಿ ಹೇಳೋದು ಹೇಳ್ತಾಯಿದ್ರು. ನಮ್ಮ ಅಪ್ಪಾಜಿನೂ ಕೂಡ ಯಾವಾಗಲೂ ನೀನು ಬೈಲರ್ ತಿನ್ನಬೇಡಮ್ಮ, ಅದು ಸುಮ್ಮನೆ ರಬ್ಬರ್ ಥರ ಇರುತ್ತೆ, ನೀವು ಜಾಸ್ತಿ ಫಾರಂ ಕೋಳಿ ತಂದುಬಿಟ್ಟು ಸಾರು ಮಾಡಿ ತುಂಬ ಟೇಸ್ಟ್ ಇರುತ್ತೆ, ನೀವು ಯಾರೂ ಮಾಡೋದಿಲ್ಲ, ಮಾ ಅದನ್ನ ಸಾಂಬಾರು ಮಾಡಬೇಕು ಅಂದರೆ ತಲೆನೋವು ಅಂತೀರ, ತಲೆ ಬಿಸಿ ಅಂತೀರ, ಅದು ಸಾರು ಟೇಸ್ಟು ನಾಟಿ ಕೋಳಿ ಸಾರಿಗಿಂತನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ರು. ನೋಡಿ ಎಷ್ಟು ಚೆನ್ನಾಗಿ ಚೆನ್ನಾಗೂ ಬೆಂದು ಬೆಂದಿದೆ. ಕುಕ್ಕರಲ್ಲಿ ಮಾಡೋದು ನಾನು, ಚೆನ್ನಾಗೂ ಬೆಂದಿದೆ, ಸಾರು ಕೂಡ ತುಂಬಾ ಟೇಸ್ಟಿಯಾಗಿತ್ತು. ನನ್ನ ಮಗಳಿಗೂ ಕೂಡ ತುಂಬ ಇಷ್ಟ ಆಯಿತು ಸಾರು. ಇವತ್ತು ಮಾತ್ರ ಅಲ್ಟಿಮೇಟಾಗಿ ಚೆನ್ನಾಗಿತ್ತು. ಎಲ್ಲ ಓಜುಗಳ್ನು ಇದೆ ಅಂತೇಳ್ಬಿಟ್ಟು ಜಾಸ್ತಿ ಜಾಸ್ತಿ ಎಲ್ಲ ಓಜು ಹಾಕಿ ನಾವು ಮಾಡಿದಾಗ ಸ್ವಲ್ಪನೂ ಕೂಡ ಚೆನ್ನಾಗಾಗೋದಿಲ್ಲ ಸಾಂಬಾರು. ಮೊನ್ನೆ ಒಂದು ಸಲ ಲಾಸ್ಟ್ ಟೈಮು ಒಂದು ಬಿರಿಯಾನಿ ಮಾಡಿದ್ದೆ ನಾನು. ಸುಮಾರು ಒಂದು ಅರ್ಧ ಈರುಳ್ಳಿ ಹಾಕಿದ್ದೆ ಅಷ್ಟೇ. ನಾನು ಹೇಳಬೇಕು ಅಂತಂದರೆ ಐತೆ ಅಂತೇಳಿ ಸುಮಾರು ಒಂದು ಎರಡು ಮೂರು ಈ ರೇಂಜಲ್ಲಿ ಹಾಕ್ತಾ ಇರ್ತೀವಿ. ಈರುಳ್ಳಿ ಅಥವಾ ಟೊಮೊಟೊ ಏನಾಯಿತು ಜಾಸ್ತಿ ಕ್ವಾಂಟಿಟಿಲಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ಜಾಸ್ತಿ ಕ್ವಾಂಟಿಟಿ ಹಾಕಿ ಮಾಡ್ತೀವಿ, ಚೆನ್ನಾಗಿ ಆಗೋದಿಲ್ಲ. ಮೊನ್ನೆ ಬಿರಿಯಾನಿ ಕೂಡ ಎಷ್ಟು ಟೇಸ್ಟಿಯಾಗಿತ್ತು ಅಂತ ಹೇಳಿದರೆ, ಒಂದು ಅರ್ಧ ಈರುಳ್ಳಿ ಅಷ್ಟೇ ಹಾಕಿದ್ದು, ಒಂದು ಟೊಮೊಟೊ ಹಣ್ಣೇನೋ ಅಷ್ಟೇ ಹಾಕಿದ್ದು, ಸ್ವಲ್ಪ ಬೆಳ್ಳುಳ್ಳಿ ಸ್ವಲ್ಪ ಶುಂಠಿ ಇಷ್ಟೇ ಹಾಕಿದ್ದು. ಇದ್ದರೂ ಕೂಡ ನಂಗೆ ಯಾಕೋ ಅಷ್ಟು ಹಾಕಿ ಮಾಡೋಣ ಅಂತ ಅನ್ನಿಸ್ತು. ತುಂಬ ಟೇಸ್ಟಿಯಾಗಿ ಬಂತು ಐತೆ ಅಂಥೇಳಿ ನಾವು ಜಾಸ್ತಿ ಹಾಕಿ ಮಾಡಿದಷ್ಟು ಟೇಸ್ಟ್ ಕೆಟ್ಟೋಗುತ್ತೆ.
ಅದೇ ಬಟ್ಟೆ ಒಗೆಯಕ್ಕೆ ಇದ್ವಲ್ವಾ? ಎಷ್ಟು ಗಂಟೆ ಆಯಿತು? ಮೂರುವರೆ ಈಗ.
ಈ ಸಲ ಸಾಂಬಾರು ಕೂಡ ಚೆನ್ನಾಗಾಗಿತ್ತು.
ಹ್ಮ್.
ಮೊನ್ನೆ ಬಿರಿಯಾನಿ ಮಾಡಿದಾಗ ಅದು ಕೂಡ ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಊಟ ಎಲ್ಲ ಆದ ನಂತರ ನಾನು ರೆಸ್ಟು ಕೂಡ ಮಾಡಲಿಲ್ಲ, ಯಾಕಂದರೆ ಇಲ್ಲಿ ಸ್ವಲ್ಪ ನಾವು ಬಿಟ್ಟು ಬಿಟ್ಟಿದ್ದಂಥ ಬಟ್ಟೆಗಳೂ ಇದ್ವು, ಊರಿಗೆ ತೊಗೊಂಡು ಹೋಗಿದ್ದಂಥ ಬಟ್ಟೆಗಳೂ ಇದ್ವು, ಜಾಸ್ತಿ ಇದ್ವು, ಅವು ಇವು ಎಲ್ಲ ಸೇರಿ ಜಾಸ್ತಿ ಇದ್ವು.
ಹಾಕಿಲ್ವಾ?
ಅದನ್ನು ಇವತ್ತು ಬೇರೆ ಬಿಸಿಲಿತ್ತು ಅಂತೇಳ್ಬಿಟ್ಟು ನಾನು ಒಗೆಯೋದಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ಟೆ ಎಲ್ಲ ಇನ್ನೇನು ಆಯಿತು ಅನ್ನೋ ಮೂಮೆಂಟಲ್ಲಿ ನೀರು ಕೂಡ ನಿಂತೋಯ್ತು. ನೋಡಿ ನೀರು ಎಷ್ಟು ಸಣ್ಣ ಬರ್ತಾಯಿದೆ. ಹೋಗ್ಬಿಟ್ಟು ಅಲ್ಲಿ ಮೋಟ್ರು ಆನ್ ಮಾಡಿ ಬಂದೆ. ಅದು ಸ್ವಲ್ಪ ಲೋಡ್ ಆಗೋವರೆಗೂ ಜೋರು ಆಗೋದಿಲ್ಲ. ಆಲ್ರೆಡಿ ನಾನು ಮೋಟ್ರ್ ಆನ್ ಮಾಡಿ ಬಂದಿದ್ದೆ. ಇವಾಗ ಈ ಕಡೆ ಈ ಟೀ ಶರ್ಟಿಂದ ಹಿಡಿದು ಫುಲ್ ಆ ಕಡೆ ಇರೋ ಎಲ್ಲವೂ ಕೂಡ ನಮ್ಮವೇ ಬಟ್ಟೆಗಳು. ಅಲ್ಲಿ ತುದಿವರೆಗೂ ಇರೋದು ನಾನು ನಮ್ಮವೇ ಬಟ್ಟೆ. ಆ ಕಡೆ ಸ್ಟಾರ್ಟಿಂಗಲ್ಲಿ ಇದ್ದಂಥವು ಓನರ್ ಆಂಟಿರೋ ಬಟ್ಟೆ, ಅವರು ಕೂಡ ಇಲ್ಲೇ ಹಾಕ್ತಾರೆ. ಮತ್ತು ಬ ಇನ್ನೊಬ್ರು ಇದ್ದಾರೆ ಬಾಡಿಗೆಯವರು, ಅವರು ಕೂಡ ಇಲ್ಲೇ ಹಾಕ್ತಾರೆ ತಂದು ಬಟ್ಟೆಗಳು. ಹಂಗಾಗ್ಬಿಟ್ಟು ಎಲ್ಲ ಮಿಕ್ಸ್ ಆಗಿರ್ತವೆ ಬಟ್ಟೆ, ಆದರೆ ಯಾವ ಏನು ಕನ್ಫ್ಯೂಸ್ ಅಂತ ಏನೇನಿಲ್ಲ. ಇಷ್ಟೆಲ್ಲ ಬಟ್ಟೆ ತೊಳೆಯೋವರೆಗೂ ನೀರಿತ್ತು. ಆಮೇಲೆ ನೀರು ಸ್ವಲ್ಪ ಇನ್ನೊಂದು ಇನ್ನೊಂದು ಟ್ರಿಪ್ಪು ಇವಿಷ್ಟು ತೊಳೆಯೋವರೆಗೂ ನೀರು ನಿಂತೋಗ್ಬಿಡ್ತು. ಹೋಗಿ ಆನ್ ಮಾಡಿ ಬಂದೆ. ಅದು ಒಂದು ಅರ್ಧ ಗಂಟೆ ಆಗುತ್ತೆ ನೀರು ಲೋಡ್ ಆದಮೇಲೆ ನೀರು ನಲ್ಲಿಲಿ ಬರೋದು. ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡ್ಕೊಂಡಷ್ಟೇ. ನಾನು ಬಂದ ನಂತರ ದೇವ್ರಿಗೆ ಕೂಡ ಹೂವನೂ ಕೂಡ ಚೇಂಜ್ ಮಾಡಿರಲಿಲ್ಲ.
ಇವತ್ತು ಸಾಯಂಕಾಲ ಮಾಡೋಣ ಅಂತೇಳಿ ಸುಮ್ಮನೆ ಅದೇ ಸ್ನಾನ ಗಿನ ಎಲ್ಲ ಆದ ನಂತರ ಹೂವು ಎಲ್ಲ ಚೇಂಜ್ ಮಾಡಿ ಒಂದು ದೀಪ ಅಂತ ಹಚ್ಚಿದೆ. ನನಗೆ ಯಾಕೋ ಜಾಸ್ತಿ ದೇವ್ರನ್ನ ನಂಬಬೇಕು ಅಂತ ಅನ್ನಿಸ್ತಾನೇ ಇಲ್ಲ. ನನಗೆ ದೇವ್ರನ್ನ ಪೂಜೆ ಮಾಡಬೇಕು ಅಂತಂದ್ರೂ ಕೂಡ ಇಷ್ಟ ಆಗ್ತಾಯಿಲ್ಲ, ಯಾಕೋ ತುಂಬ ಬೇಜಾರು ಅನಿಸುತ್ತೆ. ಆದರೆ ಬಟ್ ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಮರಿ ಜೀವನ ಸಂಸಾರ ಅಂತ ಏನಿರುತ್ತೋ ಕುಟುಂಬ ಅಂತ ಏನಿದ್ದಾಗ ಭಗವಂತನನ್ನು ಜಾಸ್ತಿ ನಂಬೋದೇ ಇಲ್ಲ ಅಂತಲೂ ಬದುಕೋಕ್ಕಾಗೋದಿಲ್ಲ. ಪ್ರಪಂಚ ಎಲ್ಲನೂ ಕೂಡ ನಂಬುವಾಗ ನಾವು ಮಾತ್ರ ನೆಗ್ಲೆಕ್ಟ್ ಆಗಿರೋದು ಅಷ್ಟು ಚೆನ್ನಾಗಿರೋದಿಲ್ಲ ಅಂತೇಳಿ ಅಂತೇಳ್ಬಿಟ್ಟು ಇರಲಿ ಅಂತ ಒಂದು ನಮಸ್ಕಾರ ಹಾಕ್ದೆ. ಯಾಕೋ ನಂಗೆ ಆ ಥರ ಅನ್ನಿಸ್ತು. ನಾನು ನಂಬಿದಷ್ಟು ಯಾರೂ ನಂಬಿಲ್ವೋ ಏನೋ, ಅಷ್ಟು ನಂಬಿದ್ದಂಥವಳು ನಾನು. ತೀರಾ ಯಾವುದೇ ಆಗಲಿ ಕಡೆಗಣ್ಣಾಗಿ ಕಾಣೋದು ಅಷ್ಟು ಸರಿ ಇರೋದಿಲ್ಲ ಅನ್ನೋದು ನನ್ನ ಒಂದು ಅನುಭವ. ಹಂಗಾಗಿ ಅದರಲ್ಲೂ ದೇವರು ಅಂತ ಅಂದಾಗ ಎಲ್ಲರೂ ಭಯ ಭಕ್ತಿಯಿಂದ ಇರ್ತಾರೆ. ನಾನು ಯಾಕೆ ಆ ಥರ ಇದು ಮಾಡಬೇಕು ಅಂತ ಇರಲಿ ಅಂತ ಏನೋ ಒಂದು ಬೇಸಿಕ್ ಅಂತ ಹೇಳ್ತಾರಲ್ವ, ಆ ಥರ ಒಂದು ದೇವ್ರನ್ನೂ ಕೂಡ ನಾನು ನೆಗ್ಲೆಕ್ಟ್ ಕಾಣಬಾರ್ದಂತ ಒಂದು ಹೂವು ಇಟ್ಟು ಪೂಜೆ ಮಾಡಿದೆ. ಬಟ್ಟೆಗಳು ಸುಮಾರಕ್ಕೆ ಒಣಗಿದ್ವು, ಒಂದೆರಡು ಚಿಕ್ಕದಾಗಿ ಹನಿ ಬರ್ತಾಯಿತ್ತು ಅಂತ ಹೇಳ್ಬಿಟ್ಟು ನಾನು ಬಟ್ಟೆಗಳನ್ನೆಲ್ಲ ಮತ್ತೆ ತಗೊಂಡೆ. ಅಷ್ಟಾಗೇನು ಬರಲಿಲ್ಲ, ಅದು ಹೇಳಕ್ಕೆ ಬರೋಲ್ಲ, ಹೇಳಿ ಕೇಳಿ ಬರೋದಿಲ್ಲ ನೋಡಿ. ಹಂಗಾಗ್ಬಿಟ್ಟು ಬಟ್ಟೆಗಳ್ನ ತಗೊಂಬಿಟ್ಟೆ. ಭಯ.
Hi friends, welcome back to my channel. ಇಷ್ಟೊತ್ತು ಬಟ್ಟೆ ತೊಳೆದಿದ್ದಾಯಿತು, ಒಂದೆರಡು ಒಣಗಾಕಿದ್ದೆ ಇಲ್ಲಿ. ಆಲೆ ತಿರ್ಗಾ ಮತ್ತೆ ಸಣ್ಣದಾಗಿ ಹನಿ ಸ್ಟಾರ್ಟ್ ಆಯಿತು. ಹೆಂಗೋ ಅರ್ಧಂಬರ್ಧ ಒಣಗಿದಾವೆ ಅಂತ ಹೇಳ್ಬಿಟ್ಟು ಅವನು ಹಂಗೆ ಎತ್ಕೊಂಡು ಹೋದೆ. ಸ್ವಲ್ಪ ಸುಮಾರು ಮುಕ್ಕಾಲು ಪರ್ಸೆಂಟ್ ಹಸಿನೇ ಇದ್ದಾವೆ. ಯಾವ ತೆಳ್ಳ ತೆಳ್ಳಗಿರೋಂಥ ಕ್ಲಾತ್ಸ್ ಮಾತ್ರ ಚೆನ್ನಾಗಿ ಒಣಗಿದ್ದಾವೆ. ಅದ್ರಲ್ಲಿ ಡಿವೈಡ್ ಮಾಡಬೇಕು. ಡಿವೈಡ್ ಮಾಡೋಕ್ಕೂ ಎಲ್ಲ ಬೇಗ ಬೇಗ ಮಳೆ ಬಂದುಬಿಡುತ್ತೆ ಅಂತ ಬೇಗ ಬೇಗ ಎಲ್ಲ ತಗೊಂಡೋಗಿ ಒಂದು ತಗ ಹಾಕ್ಬಿಟ್ಟಿದ್ದೀನಿ. ಬೆಳಗ್ಗೆ ಒಂದು ಟ್ರಿಪ್ ಹಾಕ್ಬಿಟ್ರೆ ಎಲ್ಲ ಫುಲ್ಲು ಒಣಗಿಬಿಡ್ತವೆ. ಇವಾಗ ಸಾಕಾಗೋಗ್ಬಿಟ್ಟಿದೆ ಫ್ರೆಂಡ್ಸ್. ಇವಾಗ ಏನಂದರೆ ಕಾಫಿ ಕುಡಿದೆ, ಬೆಳಿಗ್ಗೆಯಿಂದ ಒಂದು ಕ್ಷಣ ಹಿಂಗೆ ಕುಂತಿಲ್ಲ. ಇದೇ ಎಷ್ಟೊಂದು ಬಟ್ಟೆ ಇದ್ವು, ಊರಿಗೆ ತಗೊಂಡೋದ ಒಂದೆರಡು ಇದ್ವು, ಇಲ್ಲಿ ಬಿಟ್ಟಿದ್ದ ಒಂದೆರಡು ಇದ್ವು. ತಿರ್ಗಾಲೆ ನಾಳೆ ಗುರುವಾರ ಸ್ಟಾರ್ಟ್ ಆಗುತ್ತೆ. ಗುರುವಾರ ಅಂತಂದರೆ ನಾನು ಮತ್ತೆ ಶುಕ್ರವಾರಕ್ಕೆ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕು. ನೋಡೋಣ, ಆದರೆ ಬೆಳಗಿನ ಜಾವನೇ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಂಗಾಗುತ್ತೋ ಗೊತ್ತಿಲ್ಲ, ನೋಡೋಣ. ಆರು ಗಂಟೆಗಾದರೂ ಪೂಜೆ ಮಾಡ್ತೀನಿ. ಇನ್ನೇನು ಎಲ್ಲೂ ಹೊರಗಡೆ ಬರೋ ಹಾಗೆ ಇಲ್ಲ, ಒಳಗಡೆನೇ ಬಾತ್ರೂಮ್ ಇರೋದ್ರಿಂದ ಒಳಗಡೆನೇ ಸ್ನಾನ, ಒಳಗಡೆನೇ ಪೂಜೆ, ಎಲ್ಲ ಐಟಮ್ಸ್ ಎಲ್ಲ ತಂದಿಟ್ಕೊಂಡ್ರೆ ಗುರುವಾರನೇ ಆಗುತ್ತೆ ಪೂಜೆ. ನನಗೆ ಬೆಳ ಬೆಳಗ್ಗೆನೇ ಪೂಜೆ ಮಾಡಬೇಕು, ಬೆಳಗ್ಗೆ ಕರಿಯೋಷ್ಟೊತ್ತಿಗೆ ಪೂಜೆ ಆಗಿರಬೇಕು, ಒತ್ತು ಹುಟ್ಟ ಮೂಮೆಂಟಲ್ಲಿ ಕಾಫಿ ಕುಡಿತಾ ಕೂತಿರಬೇಕು ಅಂತ ನನಗೆ ತುಂಬ ಇಷ್ಟ. ನನಗೆ ಆ ಹಳ್ಳಿ ಮನೇಲಿದ್ದಾಗ ಏನಾಗೋದು ಅಂತಂದರೆ ಆ ಬಾತ್ರೂಮು ಹೊರಗಡೆ ಇರೋದ್ರಿಂದ ಅಲ್ಲಿ ಹೋಗೋಕೆ ಆಗ್ತಾ ಇರಲಿಲ್ಲ, ಹಾಗಾಗಿ ಮಾಡ್ತಾಯಿರಲಿಲ್ಲ. ಮಾಮೂಲಿ ಒಂದು ಏಳುವರೆಯಿಂದ ಎಂಟು ಗಂಟೆ ಒಳಗೆ ನೀರು ಬರೋ ಮೂಮೆಂಟಲ್ಲಿ ನಾನು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಡ್ತಿದ್ದೆ. ಎಂಟು ಎಂಟೂವರೆ ಅಷ್ಟೊತ್ತಿಗೆ ನಾವು ಹಳ್ಳಿ ಬಿಟ್ಟು ಈ ಕಡೆ ಬರ್ತಾಯಿದ್ವಿ. ಆವಾಗ ನಾವು ದೇವಸ್ಥಾನಕ್ಕೆ ಬರಬೇಕಿತ್ತಲ್ವ ದುರ್ಗಮ್ಮನ ಪೂಜೆಗೆ. ಆವಾಗ ಇಲ್ಲೇನಿಲ್ಲ, ಆರು ಗಂಟೆ ಇಲ್ಲೆಲ್ಲರೂ ಮೋಸ್ಟ್ಲಿ ಬೆಳಕರಿಯೋಕೆ ಬೆಳಕು ಹರಿಯೋದೇ ತಡ ಫ್ರೆಂಡ್ಸ್. ಇಲ್ಲ ಏನು ಅಂತಂದರೆ ಎಲ್ಲ ಉದಾಸಲು ತೊಳೆದು ತುಳಸಿ ಕಟ್ಟೆಗೆಲ್ಲ ಪೂಜೆ ಮಾಡಿ ಹೂವು ಇಟ್ಟು ಊದ್ಗಡ್ಡೆ ಹಚ್ಚಿ ಗಂಟೆ ಅಲ್ಲಾಡಿಸ್ತಾ ಇರ್ತಾರೆ. ನಂಗೆ ಆ ಥರ ಒಂದು ರುಟೀನ್ ಇಷ್ಟ. ಬೆಳಗ್ಗೆ ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆ ತಿಂಡಿನೂ ಕೂಡ ಆಗಿದ್ದಿನ ಬೆಟರು. ನೋಡೋಣ, ಶುಕ್ರವಾರ ಒಂದು ಇಲ್ಲೇ ಇರ್ತೀನಿ, ಯಾವುದೋ ಊರಿಗೆ ಹೋಗೋ ಪ್ಲ್ಯಾನ್ ಇಲ್ಲ ಸದ್ಯಕ್ಕೆ ಮಟ್ಟಿಗೆ. ಹಂಗಾಗಿ ಒಟ್ಟು ಆರೂವರೆ ಒಳಗೆ ನಾನು ಪೂಜೆ ಮುಗಿಸೋದಕ್ಕೆ ಟ್ರೈ ಮಾಡ್ತೀನಿ. ಈಗ ಸಾಕಾಗ್ಬಿಟ್ಟಿದೆ. ಒಂದು ಐದು ಹತ್ತು ನಿಮಿಷ ರೆಸ್ಟ್ ತೊಗೊಂಡು ಬೆಳಗ್ಗೆಯಿಂದನೂ ಕೂಡ ಯಾವುದೂ ಒಂದು ನಿಮಿಷನೂ ನಾನು ಕೂತೆ ಕೂತೇ ಇಲ್ಲ. ಬೆಳಗ್ಗೆಯಿಂದ ನಾನು ಮಾರ್ಕೆಟ್ಗೆ ಹೋದೆ, ಮಾರ್ಕೆಟಿಂದ ಬಂದು ಅಡುಗೆ ಎಲ್ಲ ಮಾಡಿದೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಿಲ್ಲ. ಏನಕ್ಕೆ ಅಂತಂದರೆ ಅಡುಗೆ ರೆಸಿಪಿ ನಾನು ನಿಮ್ಮ ಜೊತೆ ಆಲ್ರೆಡಿ ಮಸ್ತಲ್ಲಿ ಜಾಸ್ತಿ ಸಲ ನಾನು ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಏನಾ ಚಿಕನ್ ಸಾರು ಮಾಡೋದು, ಹಂಗಾಗ್ಬಿಟ್ಟು ಅದನ್ನು ಶೇರ್ ಮಾಡೋಕ್ಕಾಗಲಿಲ್ಲ. ಊಟ ಆದ ತಕ್ಷಣ ಮತ್ತು ಸೋಪ್ ಬೇಕಾಗಿತ್ತು, ಸೋಪ್ ತೊಗೊಂಡು ಬಂದು ಬಟ್ಟೆ ಎಲ್ಲ ತೊಳೆದಿದ್ದಾಯ್ತು. ಒಂದು ಸ್ವಲ್ಪ ನಾನು ಹ್ಯಾಂಡ್ ವಾಶ್ ಮಾಡಿದೆ, ಸ್ವಲ್ಪ ಮಿಷಿನಿಗೆ ಹಾಕಿದೆ. ಜಾಸ್ತಿ ಇದ್ವಲ್ವ, ಬೇಗ ಬೇಗ ಬಿಸಿಲಿತ್ತು, ಬೇಗ ಬೇಗ ಒಣಗಿಬಿಡಲಿ, ಆದಷ್ಟು ಎಷ್ಟು ಒಣಗ್ತವೋ ಅಷ್ಟು ಬೆಟರು. ಲಕ್ಕು ಅನ್ಕೋಬೇಕು ನಾವು ಬಟ್ಟೆ ಒಣಗಿದ್ರೆ, ಆ ಥರ ಆಗೋಗ್ಬಿಟ್ಟಿದೆ ಒಂದು ಸಿಚುವೇಶನ್ ಇವಾಗ. ಒಂದು ಸ್ವಲ್ಪ ನೋಡಿ ನೀವೇನೇ, ಅಷ್ಟೊಂದು ಮಳೆನೂ ಇಲ್ಲ, ಅಷ್ಟೊಂದು ಬಿಸಿಲೂ ಇಲ್ಲ. ಬಟ್ ಮಳೆ ಬರದೇ ಇಷ್ಟು ಇಷ್ಟರ ಮಟ್ಟಿಗಿದ್ರು ಬಟ್ಟೆ ಅಂತೂ ಒಣಗಿಬಿಡ್ತವೆ, ಬೆಟರು. ಇಲ್ಲಾಂದರೆ ಮೂರು ದಿನ ನಾಲ್ಕು ದಿನ ಆದ್ರೂ ಕೂಡ ಬಟ್ಟೆ ಒಣಗ್ಸೋಕೆ ಆಗೋದೇ ಇಲ್ಲ ಈ ಥರ ಮಳೆ ಹಿಡಿದ್ಬಿಟ್ರೆ. ಹಾಗಾಗಿ ಬೇಗ ಬೇಗ ನಾನು ಇವತ್ತು ರೆಸ್ಟ್ ತಗೊಂಬಿಟ್ಟು ನಾಳೆ ಒಕ್ಕಳನ ಗುರುವಾರ ಅನ್ಕೊಂಡೆ. ನಾಳೆ ಹೆಂಗಿರುತ್ತೆ ಹೇಳಕ್ಕೆ ಬರಲ್ಲ ಅಲ್ವಾ, ನಾಳೆ ಹೇಳಕ್ಕೆ ಬರಲ್ಲ, ಮಳೆ ಹಿಡಿದ್ರು ಹಿಡಿಬೋದು. ಇವತ್ತೊಂದು ದಿನ ಹಿಂಗಿದೆ ಅಷ್ಟೇ, ನಾಳೆ ಮಳೆ ಹಿಡಿದ್ರೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಇವತ್ತು ಹೆಂಗೂ ಬಿಸಿಲಿದೆ ಅಂತ ಇವತ್ತೆಲ್ಲ ಬಟ್ಟೆ ತೊಳೆದೆ. ಇನ್ನೊಂದು ಬೆಡ್ಶೀಟ್ ಇತ್ತು, ಅದನ್ನು ನಾಳೆ ಒಂದು ತೊಳೆದಾಕ್ಬಿಡ್ತೀನಿ ಸ್ನಾನ ಮಾಡೋಕ್ಕಿಂತ ಮುಂಚೆ. ಅದನ್ನು ನೆನಾಕಿ ಇಟ್ಟಿದ್ದೀನಿ ಅದೊಂದು, ಯಾಕಂದರೆ ಜಾಗ ಇಲ್ಲ ಒಣಗಾಕಿದ್ರು ಕೂಡ ಅದು ಟಿ ವಿಗೆ ಸುತ್ಕೊಂಡು ತೊಗೊಂಡು ಬಂದಿದ್ದಂಥ ಕ್ಲಾ ಬೆಡ್ಶೀಟು ಒಣಗಾಕೋಕ್ಕೆ ಜಾಗ ಇಲ್ಲ ಇನ್ನೊಂದು. ಹಂಗಾಗ್ಬಿಟ್ಟು ಅದನ್ನು ನೆನಾಕಿ ಇಟ್ಟಿದ್ದೀನಿ. ಸ್ವಲ್ಪ ಜಾಸ್ತಿ ಎಲ್ಲ ಕ್ಲೀನಾಗಿ ನೆಂದ್ಕೊಂಡ್ಬಿಟ್ಟು ಚೆನ್ನಾಗಿ ಒಗಿಬೇಕಾದ್ರೆ ನೀಟಾಗಿ ಕೊಳೆ ಎಲ್ಲ ಬಿಟ್ಬಿಡುತ್ತೆ ಅಂತೇಳಿ. ಇವಾಗ ಅಲ್ಲೇ ಸಾಯಂಕಾಲ ಆಯಿತು. ಎಷ್ಟಾಯ್ತು ಅಷ್ಟೇ ಟೈಮು? ಟೈಮ್ ಬಂದು ಆರು ಮುಕ್ಕಾಲು ಆಯಿತು, ಸಾಯಂಕಾಲ ಆಯಿತು. ಇವಾಗ ಹೋಗ್ಬಿಟ್ಟು ಸುಮ್ಮನೆ ಒಂದು ಒಂದು ಗಂಟೆ ಒಂದೂವರೆ ಗಂಟೆ ಮಲ್ಕೊಂಬಿಡ್ಬೇಕು. ಬಟ್ಟೆ ಎಲ್ಲ ವಾಪಸ್ ತಗೊಂಡ್ವಿ. ಅಷ್ಟೊಂದು ಮಳೆ ಬರ್ತಾಯಿಲ್ಲ, ಬರೋ ಥರ ನಾಟಕ ಮಾಡ್ತು. ನಾಟಕ ಏನು ಮಾಡಲ್ಲ, ಅದೇನು ಹಿಡಿದ್ಬಿಟ್ರೆ. ಇವಾಗ ನೋಡಿದಿರಲ್ವ ಟಿ ವಿಲೆಲ್ಲ ಯಾವ ಥರ ನ್ಯೂಸ್ಗಳು ಕೇಳ್ತಾ ಇದ್ದೀವಿ, ಟಿ ವಿ ಮತ್ತು ಮೊಬೈಲಲ್ಲೆಲ್ಲ ಆ ಥರ ಒಂದು ಘೋರವಾಗಿ ಮಳೆ ಹಿಡಿದು ಬಿಡ್ತಾವೆ. ಏನು ಮಾಡೋಕ್ಕಾಗಲ್ಲ, ಬೇಕು ಅಂದಾಗ ಯಾವುದೂ ಸಿಗಲ್ಲ, ಬೇಡ ಅಂದಾಗ ಒಂದೇ ಸಮನೆ ಈ ಥರ ದಬ ದಬ ಅಂತ ಬಂದುಬಿಟ್ರೆ ಏನು ಮಾಡೋದಕ್ಕಾಗುತ್ತೆ. ನಾವೇ ಟೈಮ್ಗೆ ಇದು ಮಾಡ್ಕೋಬೇಕಾಗುತ್ತೆ ಅಷ್ಟಕ್ಕೆ. ಬೇಗ ಹೆಂಗನಾಗಲಿ ಅಂತ ಬಟ್ಟೆಗಳ್ನ ತೆಗೆದುಬಿಟ್ಟೆ. ಈಗ ಹೋಗ್ಬಿಟ್ಟು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಸ್ವಲ್ಪ ರೆಸ್ಟ್ ತಗೊಂಡು ನೆಕ್ಸ್ಟ್ ಅನ್ನ ಮಾಡಬೇಕು ಸಾಂಬಾರಿಗೆ. ಮುದ್ದೆ ಬೆಳಿಗ್ಗೆ ಮಾಡಿದ್ದೆ, ನಾಳೆ ಏನಾದರೂ ಚಪಾತಿ ಏನಾದರೂ ಮಾಡಬೇಕು ಗುರುವಾರ. ಗುರುವಾರ ಆದರೂ ನಾವು ಚಿಕನ್ನು ತಿನ್ನೋದಿಲ್ಲ, ಹಾಗೆ ಹೀಗೆ ಅನ್ನೋದಂಥದ್ದೇನು ನಾನು ನಡೆಸಿಲ್ಲ, ನಡ್ಸೋಕೆ ಹೋಗೋದಿಲ್ಲ. ಯಾಕಂದರೆ ಮೂಢನಂಬಿಕೆ ಜಾಸ್ತಿ ನಂಬಿ ನಂಬಿ ನಂಬಿರೋರೇ ಜಾಸ್ತಿ ಹಾಳಾಗ್ತಾರೆ ಅನಿಸುತ್ತೆ ನನಗೆ. ಗೊತ್ತಿಲ್ಲ ಬೇರೆಯವ್ರ ಬಗ್ಗೆ ಏನೋ ಎತ್ಲಾಗೆ ಅನ್ನೋದು. ಜಾಸ್ತಿ ಮೂಢನಂಬಿಕೆ ನಂಬಕ್ಕೆ ಹೋಗ್ಬಾರ್ದು ಅನ್ನೋದು ನನ್ನ ಮೂಢನಂಬಿಕೆಗಳ್ನ ಯಾವನು ಶಕುನಗಳು ನಂಬಿಕೆ ಮೂಢನಂಬಿಕೆಗಳು ನಂಬಲ್ಲ. ನಾನು ನಂಬೋದೇನಾದರೂ ಒಂದು ಕರೆಕ್ಟು ಅಥವಾ ಸರಿ ಅಥವಾ ತಪ್ಪು, ಅದನ್ನೆರಡನ್ನೇ ನಂಬ್ತೀನಿ. ಏನೋ ಒಂದು ಜಾದು ಆಗ್ಬಿಡುತ್ತೆ ಅಂತ ನಾನು ಯಾವುದನ್ನು ನಂಬಕ್ಕೆ ಹೋಗೋದಿಲ್ಲ. ಹಂಗಾಗಿ ನಾನು ಗುರುವಾರ ಚಿಕನ್ ಬಿಡಬೇಕು, ಸೋಮವಾರ ತಿನ್ನಬಾರ್ದು, ಶನಿವಾರ ತಿನ್ನಬಾರ್ದು ಅನ್ನೋದನ್ನು ಲೆಕ್ಕ ಹಾಕಲ್ಲ. ಎಲ್ಲ ಟೈಮಲ್ಲೂ ಎಲ್ಲರೂ ತಿಂತಾರೆ. ಇವಾಗ ಹೇಳ್ಬೇಕಂದ್ರೆ ಯಾವುದ್ಯಾವುದೋ ಕ್ಯಾಸ್ಟ್ ಎಲ್ಲ ಇವಾಗ ಪೈ ಇನ್ನೊಂದು ಒಂದು ದೊಡ್ಡ ಎಲ್ಲರಿಗೂ ಕಾಮನಾಗಿ ಬರ್ತಿರೋದು ಅಂತಂದರೆ ಒಂದು ಪೈಲ್ಸು ಆ ಥರದ್ದೆಲ್ಲ ಬಂದಾಗ ಅವರಿಗೆ ಹೇಳಬೇಕು ಅಂತಂದರೆ ಒಂದು ಯಾವುದೋ ಹಂದಿ ಮಾಂಸ ಅಂತ ಹೇಳ್ತಾರೆ, ಆ ಥರದ್ದೆಲ್ಲ ತಿನ್ನಲೇಬೇಕಾಗಿರುತ್ತೆ. ಅವರೆಲ್ಲ ತಿನ್ನಬೇಕಾದ್ರೆ ಅವು ಬ್ರಾಹ್ಮಣ್ರಂತರಿಗೆ ಬಂದರೆ ಅವ್ರು ಏನು ಮಾಡ್ತಾರೋ ನನಗೆ ಗೊತ್ತಿಲ್ಲ, ಅವ್ರಿಗೆ ಯಾವ ಥರ ಮದ್ದು ಸಿಗುತ್ತೋ ಗೊತ್ತಿಲ್ಲ, ಹೇಳಕ್ಕೆ ಬರೋಲ್ಲ. ಏನೋ ಒಂದು ನ್ಯೂಸ್ಗಳಲ್ಲಿ ಕೇಳಿಬಿಟ್ರೆ ಹೇಳ್ತಾರೆ ಅವರು ಕೂಡ, ಯಾ ಎಲ್ಲರೂ ಕೂಡ ಅದನ್ನು ಅವರ ಒಂದು ಆರೋಗ್ಯಕ್ಕೋಸ್ಕರ ತಗೊಂಡೇ ತಗೊಂತಾರೆ. ಆವಾಗ ಯಾವುದೇ ಒಂದು ವಾರ ಒಂದು ಏನೂ ಅವ್ರ ಲೆಕ್ಕಕ್ಕೆ ಬರೋದಿಲ್ಲ.
ಲೆಕ್ಕಕ್ಕೆ ತಗೊಳೋದಿಲ್ಲ. ಯಾಕಂದರೆ ಆರೋಗ್ಯ ಮುಖ್ಯವಾಗಿರುತ್ತೆ. ಆ ಆರೋಗ್ಯ ಮುಖ್ಯವಾಗಿದ್ದಾಗ ನಾವು ಈಗ ಮೂಢನಂಬಿಕೆ ನಂಬ್ಕೊಂಡು ಕೂತ್ಕೊಂಡ್ರೆ ಮತ್ತು ಅಂಥದ್ದು ಅವರಿಗೆ ಮಾತ್ರ ಬರಲೇಬಾರ್ದಲ್ವ. ಎಲ್ಲರೂ ಲಿಂಗಾಯತರು ಮತ್ತು ಬ್ರಾಹ್ಮಣರು, ಬ್ರಾಹ್ಮಿಣ್ಸು ಅವರೆಲ್ಲ ತಿನ್ನಲೇ ಚಿಕನ್ನೇ ಮುಟ್ಟೋದಿಲ್ಲ. ಆ ಥರದವರೆಲ್ಲರ್ಗು ಆ ಥರ ಬಂದಾಗ ಆ ಥರದ್ದು ಮಾಂಸ ಮುಟ್ಟೇ ಮುಟ್ತಾರೆ ಹಂಗಂತ ಅಂತಾರೆ. ಆ ಥರ ಎಲ್ಲ ಕೆಲವರು ಎಲ್ಲೋ ಕೇಳಿದ್ದೀನಿ ಅಷ್ಟೇ, ನನಗೂ ನೋಡಿಲ್ಲ ಕೇಳಿಲ್ಲ, ಎಲ್ಲೋ ಕೇಳಿರೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಆ ಥರ ಅವರೇ ತಗೊಳ್ಬೇಕಾದ್ರೆ ನಾವು ವಾರಗಳ್ನ ಯಾ ಏನಕ್ಕೆ ಲೆಕ್ಕ ಹಾಕಬೇಕು ಅವೆಲ್ಲ. ಮತ್ತೀಗ ಅವರು ತಿನ್ನೋದಿಲ್ಲ ಅಂದಮೇಲೆ ಅವ್ರಿಗೆ ಆ ಥರ ರೋಗನೇ ಬರಬಾರ್ದು, ಅವರು ಮನುಷ್ಯ ಅಲ್ವಾ, ಬಂದೇ ಬರುತ್ತೆ. ಅದಕ್ಕೆ ಮದ್ದಿರೋದೇ ಅದು ಹಂದಿ ಮಾಂಸ ಅನ್ನೋದು. ಹಂಗಾಗಿ ನಾನು ಯಾಕೆ ಅಂತೇಳ್ಬಿಟ್ಟು ಯಾವುದೂ ಅದಕ್ಕೆ ಅಂತನಲ್ಲ, ನಂಗೆ ಯಾಕೋ ಅದು ನಂಬಬೇಕು ಅಂತ ನಂಗೆ ಇಷ್ಟ ಇಲ್ಲ. ನಂಬಿ ಭಾಳ ನಂಬ್ತಿದ್ವಿ, ಭಾಳ ನಂಬಿದ್ದೀನಿ, ಮತ್ತು ನಂಬಿ ಕೆಟ್ಟಿದ್ದೀನಿ. ಅದನ್ನು ಎಷ್ಟೇ ನಾವು ನಂಬಿದಷ್ಟು ನಮ್ಗೆ ಒಳ್ಳೇದಾಗಬೇಕಾಗಿತ್ತು, ಒಳ್ಳೇದು ಅಂತ ಅನ್ನಿಸ್ಲಿಲ್ಲ ಜಾಸ್ತಿ. ನಾನು ಅದು ಬಿಟ್ಬಿಟ್ಟೆ. ಏನಕ್ಕೆ ನಮ್ದಷ್ಟು ನಮಗೆ ಕೆಟ್ಟದೆ ಅಂತ ಅನ್ನಿಸ್ದಾಗ ನಾವು ಅದನ್ನು ಜಾಸ್ತಿ ಹಚ್ಕೊಳೋಕ್ಕೆ ನನಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ಅದಕ್ಕೆ ನನಗೆ ಯಾವುದೇ ಒಂದು ಗುರುವಾರ ಅಥವಾ ಶನಿವಾರ ಸೋಮವಾರ ಅಂತ ಲೆಕ್ಕ ಹಾಕಲ್ಲ. ದೇವ್ರ ಮೇಲೆ ಭಕ್ತಿ ಇದೆ, ಪೂಜೆ ಮಾಡ್ತೀನಿ. ನೀವು ನೋಡ್ದಂಗೆ ಪ್ರತಿ ಶುಕ್ ಶುಕ್ರವಾರ ಹೋಗಿ ನಾನು ಕೂಡ ತುಪ್ಪದ ಒಂದು ನಿಂಬೆಹಣ್ಣಿನ ಆರತಿ ಮಾಡಿ ಬರ್ತೀನಿ. ಏನಕ್ಕೆ ನನಗೆ ಬ ದೇವರ ಮೇಲೆ ಒಂದು ನಂಬಿಕೆ ಇದೆ, ಬಟ್ ಆದರೆ ಮೂಢನಂಬಿಕೆ ಇಲ್ಲ ಇತ್ತು, ಅದನ್ನು ತೆಗ್ದಾಕ್ಬಿಟ್ಟಿದ್ದೀನಿ. ಆದಷ್ಟು ಆ ಥರ ಇರೋದೇ ಬೆಟರು ಅಂತ ನನಗನ್ಸುತ್ತೆ. ಏನಕ್ಕಂತಂದರೆ ನೆಗೆಟಿವ್ ಸ್ಟಾರ್ಟ್ ಆಗಿಬಿಡುತ್ತೆ ಜಾಸ್ತಿ. ಮೂಢನಂಬಿಕೆನ ನಾವು ನಂಬಕ್ಕೆ ಹೋಗಬಾರ್ದು, ನೆಗೆಟಿವ್ ಸ್ಟಾರ್ಟ್ ಆಗಿಬಿಡುತ್ತೆ. ನೆಗೆಟಿವ್ ಏನಕ್ಕೆ ಬರುತ್ತೆ ಅಂತಂದರೆ ನಾವು ಯಾವಾಗ ಮೂಢನಂಬಿಕೆನ ನಂಬ್ತೀವಿ ನೋಡಿ, ಆವಾಗಲೇ ನೆಗೆಟಿವ್ ಸ್ಟಾರ್ಟ್ ಆಗೋದು. ಇವಾಗ ನಾವು ಅಕ್ಕಿ ತಂದು ಅನ್ನ ಮಾಡಿದ್ರೇ ನಮಗೆ ಆಹಾರ ಸಿಗುತ್ತೆ. ಅಕ್ಕಿ ತರ್ದಲೇ ನಾವು ಅನ್ನ ಮಾಡ್ದಲೇ ಹೊಟ್ಟೆ ತುಂಬಬೇಕು ಅಂದರೆ ಹೆಂಗಾಗುತ್ತೆ ಹೇಳಿ. ಅದಕ್ಕೋಸ್ಕರ ನಾವು ಒಂದು ಮಾಡೋ ಕೆಲಸ ಒಳ್ಳೆಯದಾಗಿದ್ದರೆ ಅಥವಾ ನಾವು ಮಾಡೋ ಕೆಲಸದಲ್ಲಿ ಇರುತ್ತೆ. ನಾವು ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಯಾವುದೂ ಆಗೋದಿಲ್ಲ. ಅದೊಂದು ನಂಬಿಕೆ ಇವಾಗ ನಂಗೆ ಒಂದು ಜೀವನದಲ್ಲಿ ಪಾಠಗಳು ಕಲಿಸಿದ್ದಾವೆ ಕೆಲವೊಂದಷ್ಟು. ಹಂಗಾಗ್ಬಿಟ್ಟು ನಾನು ಯಾವುದೇ ಮೂಢನಂಬಿಕೆ ನಂಬಕ್ಕೆ ಹೋಗೋದಿಲ್ಲ. ನಾಳೆ ಗುರುವಾರ ಆದರೂ ಕೂಡ ನಾನು ಚಿಕನ್ ಸಾರಿಗೆ ಚಪಾತಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಕೆಲವರು ಜಾಸ್ತಿ, ಯಾಕಂದರೆ ಯಾವುದೇ ಒಂದು ವೀಡಿಯೋಸ್ ನೋಡಿದರೂ ಕೆಲವೊಂದು ಯೂಟ್ಯೂಬಲ್ಲಾಯಿತು ಅಥವಾ ಬೇರೆ ಯಾವುದೇ ಒಂದು ಅಕ್ಕಪಕ್ಕ ಜನಗಳಾಯಿತು, ನಾವು ಗುರುವಾರ ತಿನ್ನಲ್ಲ, ನಾವು ಶನಿವಾರ ತಿನ್ನಲ್ಲ ಅಥವಾ ಸೋಮವಾರ ತಿನ್ನಲ್ಲ, ಆ ಥರ ಹೇಳ್ತಾ ಇರ್ತಾರೆ. ಆ ಥರ ನಂಬಿದಷ್ಟು ನೆಗೆಟಿವೇ ಸ್ಟಾರ್ಟ್ ಆಗುತ್ತೆ ಮನಸ್ಸಲ್ಲಿ, ಮೈಂಡಲ್ಲಿ ಸುತ್ತಲೂ ಕೂಡ ನೆಗೆಟಿವ್ ಅನ್ನೋದು ತುಂಬ್ಕೊಂಡಂಗೆ ಆಗುತ್ತೆ. ಏನು ನೋಡಿದ್ರು ನೆಗೆಟಿವ್ ಆಗೇ ಕಾಣುತ್ತೆ, ಪಾಸಿಟಿವ್ ಆಗಿ ಯಾರೂ ಥಿಂಕ್ ಮಾಡಲ್ಲ. ಹಂಗಾಗಿ ನಾವು ಪಾಸಿಟಿವ್ ಆಗಿರಬೇಕು ಅಂದರೆ ಫಸ್ಟು ಮೂಢನಂಬಿಕೆನ ಬಿಟ್ಟಾಕಬೇಕು ಅನ್ನೋದು ನನ್ನ ಒಂದು ಅನುಭವ ಅಷ್ಟೇ. ಅನುಭವವನ್ನು ನೀವು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಾನು ರೆಸ್ಟ್ ತಗೋಬೇಕು. ನನಗೆ ನಿಂತ್ಕೊಳ್ಳೋಕ್ಕೂ ಕೂಡ ಆಗ್ತಾಯಿಲ್ಲ, ಸಾಕಾದಂಗಾಗಿದೆ. ಬೆಳಗ್ಗೆಯಿಂದ ಒಂದು ಐದು ನಿಮಿಷ ಕೂತಿಲ್ಲ, ಅಡುಗೆ ಮಾಡ್ದಳೆ, ಊಟ ಮಾಡ್ದಳೆ, ಮತ್ತು ತಿರ್ಗಿ ನನ್ನ ಬಟ್ಟೆಗಳ ಜಾಲಿಸಿ ಒಂದಷ್ಟು ಕೈ ಹ್ಯಾಂಡ್ ವಾಶ್ ಮಾಡಿ ಎಲ್ಲ ಒಗ್ದಿದ್ದು ತೆಗ್ದಿದ್ದು ಸ್ನಾನ ಮತ್ತು ಆ ಕಡೆ ಎಲ್ಲ ಓ ಇದೇ ಆಗೋಗಿದೆ ನನಗೆ. ಕಾಫಿ ಮಾಡ್ಕೊಂಡು ಕುಡ್ದೆ. ಇವಾಗ ಒಂದು ಐದು ನಿಮಿಷ ನಿಂತಿದ್ದೀನಿ ಅಷ್ಟೇ, ಬಿಟ್ಟರೆ ಈಗ ಹೋಗಿ ಸುಮ್ಮನೆ ಒಂದು ಒಂದು ಗಂಟೆ ಒಂದೂವರೆ ಗಂಟೆ ಮಲ್ಕೊಂಬಿಟ್ಟು ನೆಕ್ಸ್ಟ್ ಅನ್ನ ಮಾಡಬೇಕು ಸಾಂಬಾರಿಗೆ. ಸಾಯಂಕಾಲಕ್ಕೆ ಸಾಂಬಾರಿದೆ. ನೆಕ್ಸ್ಟು ನೆಕ್ಸ್ಟ್ ಸಿಗ್ತೀನಿ ಅಂತ ಹೇಳ್ತಾ ಬಾಯ್. ನಮ್ಮ ಕೂಕೋರು ಏನು ಮಾಡ್ತಿದ್ದಾರೆ? ಬರೀ ಒಳಗೋಣ ಕೂಕೋರೆ. ಕೂಕು ಕೂಕುಮಾರಿ ಬಾ ಹೋಗೋಣ ಒಳಗೆ.
ಕುಕುಮರಿ ಸುಮ್ಮನೆ ಕೂತೈತೆ ಪಾಪ, ಅದು ಹೆಲ್ಪ್ ಮಾಡ್ತು, ಎಲ್ಲ ಬಟ್ಟೆ ಎಲ್ಲ ಜಾಲಿಸಿ ಎಲ್ಲ ಹೆಲ್ಪ್ ಮಾಡ್ತು. ಅದಷ್ಟು ಮಾಡಿರು ನನ್ನ ಮಗಳು ಅಷ್ಟು ಹೆಲ್ಪ್ ಮಾಡಿರು ನನಗೆ ಸಾಕಾದಂಗೆ ಆಗ್ಬಿಟ್ಟಿದೆ. ಅದಕ್ಕೆ ರೆಸ್ಟ್ ತಗೋಬೇಕು. ನೋಡಿ, ಇನ್ನು ಬಟ್ಟೆಗಳು ತಗೊಂಡು ಒಳಗಡೆ ರಾಶಿ ಚೇರ್ ಮೇಲೆ ಹಾಕಿ ಇಟ್ಟಿದ್ದೀನಿ. ಇವಾಗ ಹಾಕಿದರೆ ಮಳೆ ಯಾವ ಟೈಮಲ್ಲಿ ಬಂದುಬಿಡುತ್ತೋ ಹೇಳಕ್ಕೆ ಬರಲ್ಲ. ಅವಾಗ ನೆಂದುಬಿಟ್ರೆ ಏನಕ್ಕೂ ಯೂಸ್ ಇಲ್ಲ, ಒಗ್ದಿದ್ದು ಯೂಸ್ ಬರಲ್ಲ. ಹಂಗಾಗ್ಬಿಟ್ಟು ಅದು ನಾಲ್ಕೈದು ದಿನ ಯಾರು ಒಣಗಿಸ್ತಾರೆ? ಅದಕ್ಕೆ ಬೆಳ ಬೆಳಿಗ್ಗೆ ಮಳೆ ಇರೋದು ಇಲ್ಲದು ನೋಡ್ಕೊಂಬಿಟ್ಟು ಬೆಳಗ್ಗೆನ ಒಣಗಾಕ್ಬೇಕು ಅಷ್ಟೇ. ನಾನು ಮಳೆ ನೋಡಿ ಮಳೆ ಬರೋದು ಬಿಡೋದು ನೋಡಿಕೊಂಡು ಬಟ್ಟೆಗಳು ತಗೋಬೇಕು. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ.
ಸಾಯಂಕಾಲಕ್ಕೆ ಅಕ್ಕಿ ಇಡಬೇಕು ಅಂತೇಳ್ಬಿಟ್ಟು ಅಕ್ಕಿನೆಲ್ಲ ತೊಳೆದು ಕುಕ್ಕರಿಗೆ ಹಾಕಿ ಇಡ್ತಾಯಿದ್ದೀನಿ. ಅಕ್ಕಿ ಪರವಾಗಿಲ್ಲ, ಚೆನ್ನಾಗಿರೋ ಕೊಟ್ಟಿದ್ದಾರೆ. ನೋಡೋಕ್ಕೂ ಅಕ್ಕಿ ಚೆನ್ನಾಗಿತ್ತು, ಅನ್ನನೂ ಕೂಡ ಪರವಾಗಿಲ್ಲ ಚೆನ್ನಾಗಾಯಿತು. ಆದರೆ ಜಾಸ್ತಿ ಊಟ ಮಾಡಲಿಲ್ಲ, ನನ್ನ ಮಗಳು ಕೂಡ ಊಟ ಮಾಡಲಿಲ್ಲ, ನಾನು ಕೂಡ ಊಟ ಮಾಡಲಿಲ್ಲ. ಜಾಸ್ತಿ ಅನ್ನ ತಟ್ಟೆಯಲ್ಲಿ ಬಿಡೋದಿಲ್ಲ, ಇವತ್ತು ಬಿಟ್ವಿ ಇಬ್ಬರು ಕೂಡ. ಸ್ವಲ್ಪ ಊಟ ಎಲ್ಲ ಆದಮೇಲೆ ಸುಮ್ಮನೆ ಸ್ವಲ್ಪ ಹೊರಗಡೆ ಹಿಂಗೆ ನಿಂತ್ಕೊಳ್ಳೋಣ ಅಂತ ಬಂದ್ವಿ. ಇಲ್ಲೊಂದು ಪಕ್ಷಿ, ಮೋಸ್ಟ್ಲಿ ಪಾರಿವಾಳ ಅನಿಸುತ್ತೆ, ಪಾರಿವಾಳ ಈ ಥರ ಬಂದು ಕೂತಿತ್ತು. ಅದು ಹತ್ರ ಹೋದರೂ ಕೂಡ ಅದು ಹಾರ್ತಾನೆ ಇರಲಿಲ್ಲ. ಮೋಸ್ಟ್ಲಿ ಇದಕ್ಕೇನೋ ಪ್ರಾಬ್ಲಮ್ ಆಗಿರಬೇಕು ಪಾಪ, ಅದಕ್ಕೇನೋ ಆರೋಗ್ಯದಲ್ಲಿ ಸಮಸ್ಯೆ ಇರಬೇಕು, ಅದಕ್ಕೆ ಈ ಥರ ಇಲ್ಲೇ ಇದೆ ಅಂತೇಳಿ. ಯಾವ ಪಕ್ಷಿನೇ ಆಗಲಿ ಅದ್ರ ಹತ್ರ ಹೋದ ತಕ್ಷಣ ಹಾರ್ಕೊಂಡು ಹೋಗ್ಬಿಡ್ತವೆ, ಯಾವು ಕೂಡ ಅದೇ ಥರ ಅಲ್ಲೇ ನಿಂತ್ಕೊಂಡು ಒದ್ದಾಡೋದಿಲ್ಲ. ಅದಕ್ಕೇನು ಪ್ರಾಬ್ಲಮ್ ಇತ್ತು ಅಂತೇಳ್ಬಿಟ್ಟು ನಾನು ಸುಮ್ಮನೆ ಅದೇ ಜಾಸ್ತಿ ಹತ್ರಕ್ಕೆ ಹೋಗಕ್ಕೆ ಹೋಗಲಿಲ್ಲ ಪಾಪ, ಅದಕ್ಕೆ ಯಾಕೆ ಹಿಂಸೆ ಕೊಡೋದು ಅಂತ. ಅದು ಬೆಳಕು ಕರೆದ್ರೂ ಕೂಡ ಅದೇ ಜಾಗದಲ್ಲಿತ್ತು. ನೀವು ನೋಡಿ, ಅದಕ್ಕೆ ಅಕ್ಕಿನೂ ಕೂಡ ಹಾಕಿದ್ವಿ ನಾವು. ಬೆಳಕು ಬೆಳಕು ಕರೆದ್ರೂ ಕೂಡ ರಾತ್ರಿಯಿಂದ ಫುಲ್ ಅದೇ ಜಾಗದಲ್ಲೇ ಇದೆ. ಅದು ಗಲೀಜೆಲ್ಲನೂ ಮಾಡಿಕೊಂಡು ಅದೇ ಜಾಗದಲ್ಲೇ ಇತ್ತು. ಅದು ಏನೋ ಏನು ಕತೆಯೋ. ಆಮೇಲೆ ಅದಕ್ಕೆ ಹಾರಕ್ಕೆ ಆಗ್ತಾ ಇದೆಯೋ ಇಲ್ಲೋ ಅಂತೇಳಿ ನಾನು ಸುಮ್ಮನೆ ಹಿಂಗೆ ಅಂದೆ ಪಾಪ, ಕಡೆಗೆ ಲಾಸ್ಟಿಗೆ ಹಾರೋಯ್ತು. ರಾತ್ರಿ ಎಲ್ಲ ಫುಲ್ ಇಲ್ಲೇ ಕಾಲ ಕಳೆದಿದೆ. ಇನ್ನೂ ಇರೋದೋ ಏನು ಕತೆಯೋ ಗೊತ್ತಿಲ್ಲ. ನಾನು ಸುಮ್ಮನೆ ಹಿಂಗೆ ಹತ್ರ ಹೋದೆ, ಪುರ್ರಂತ ಹಾರೋಯ್ತು ಅದು. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.